ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರಕ್ಕೆ ಎಲ್ರಿಗೂ ಸುಸ್ವಾಗತ. ದಯಮಾಡಿ ಕ್ಷಮಿಸಿ, ಲಾಸ್ಟ್ ಇಯರ್ ಗುರುವಾರ, ಸಾರಿ ಲಾಸ್ಟ್ ವೀಕು, ಈಗ ಇಯರ್ಗೆ ವೀಕ್ ಬರುತ್ತೆ ನನಗೆ, ಏನೋ ಗೊತ್ತಿಲ್ಲ. ಲಾಸ್ಟ್ ವೀಕು ನನ್ನ ಸ್ನೇಹಿತ ಬಂದಿದ್ದ, ಮರುದಿವಸ ನಾನು ಅಂತ ಹೇಳಿದೆ, ಮರುದಿವಸ ಅನಿವಾರ್ಯ ಕಾರಣಗಳಿಂದ ಮಾಡೋಕ್ಕಾಗಲಿಲ್ಲ. ಆದ್ದರಿಂದ 36ನೇ ಭಾಗ ಇವತ್ತು. ಇಲ್ಲಿದೆ ನಿಮ್ಮ ಫೇವರೇಟ್ ಪ್ರೋಗ್ರಾಮ್, ನಿಮ್ಮ ಪ್ರಶ್ನೆ ಸಾಯಿ ಉತ್ತರ. ಕಮೆಂಟಲ್ಲಿ ಏನನ್ನೋ ಕಮೆಂಟ್ ಮಾಡ್ತೀರಿ, ಬೇಡವಾದ ಕಮೆಂಟೆಲ್ಲ ಡಿಲೀಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಕೆಲವರು ಟೈಮ್ ಪಾಸ್ ವಾಟ್ಸಪ್ಪಲ್ಲಿದ್ದಾರೆ, ಫೇಸ್ಬುಕ್ಕಲ್ಲಿದ್ದಾರೆ, ಟೈಮ್ ಪಾಸಿಗೆ ಕೆಲವರು ಯೂಟ್ಯೂಬಲ್ಲಿದ್ದಾರೆ. ನನಗೆ ಕೆಲಸಗಳಿದ್ದಾವೆ ಸ್ನೇಹಿತರೆ, I am not there for time pass, ಆಯಿತಾ? ಅದನ್ನು ಸ್ಪಷ್ಟವಾಗಿ ಹೇಳ್ಬಿಡ್ತಾ ಇದ್ದೀನಿ ನಾನು. ನನ್ನ ನಂಬರ್ ಕೂಡ ಕೆಲವರು ವೀಡಿಯೋ ಕಾಲ್ ಅನಾಮಧೇಯರು ಮಾಡ್ತಾಯಿದ್ದೀರಿ, ದಯಮಾಡಿ ವೀಡಿಯೋ ಕಾಲ್ ಮಾಡಬೇಡಿ, ತಗೊಳ್ಳೋ ಒಂದು ಕಾರ್ಯಕ್ಷಮತೆ ಇರೋಲ್ಲ. ಸಮಸ್ಯೆ ಇದ್ದರೆ ಪುಸ್ತಕ ಬೇಕಾದಲ್ಲಿ 9845534032 ಈ ನಂಬರ್ಗೆ ನೀವು ಕರೆ ಮಾಡಿ ಪುಸ್ತಕ ಬೇಕು ಅಂತ ಆರ್ಡರ್ ಮಾಡಿ ಪುಸ್ತಕನ. ಆಯಿತು, ಆಗಲೇ 930, 940 ಪುಸ್ತಕ ಆಯಿತು, 60 ಪುಸ್ತಕ ಇದೆ. ದುಡ್ಡು ಅಂತಲ್ಲ, ದಕ್ಷಿಣೆ ಅಂತಲ್ಲ, ಸ್ವಾಮಿ ಎಲ್ರಿಗೂ ತಲುಪ್ತಾ ಇದ್ದಾನೆ ಅನ್ನೋದೇ ಸಂತೋಷ. ಶುರು ಮಾಡೋಣವಾ? ಇವತ್ತು ಯಾರ್ಯಾರು ಕೇಳಿದಾರೆ ಹೇಳ್ಬಿಡ್ತೀನಿ, ನನಗೆ ತುಂಬ ಸಂತೋಷ ಆಗ್ತಾಯಿದೆ. ನನ್ನ ಆಪ್ತ ಮಿತ್ರ ರಂಗ, ರೇಖಿ ಫ್ರೆಂಡ್ ಅವನು, ರಂಗ ಕೇಳಿದ್ದಾರೆ. ನೆಕ್ಸ್ಟ್ ಉಮೇಶ್ ಬಂಟ್ವಾಳದಿಂದ ಕೇಳಿದ್ದಾರೆ, ರಾಜು ಮಾಗಡಿ ರೋಡ್, ಎಲ್ಲ ರೆಗ್ಯುಲರ್ ವಿವರ್ಸೆ. ಕೊಟ್ರೇಶ್ ಕೇಳಿದ್ದಾರೆ. ನೆಕ್ಸ್ಟ್ ಸಮನ್ವಿತಾ ಮೈಸೂರಿಂದ ಕೇಳಿದಾಳೆ. ನೆಕ್ಸ್ಟ್ ಪ್ರಾಣೇಶ್ ರಾವ್ ಕೊಪ್ಪಳದಿಂದ 501, ಅರ್ಪಿತಾ ಊರು ಹೇಳಿಲ್ಲ. ನೆಕ್ಸ್ಟ್ ಶಿಲ್ಪಾ 15, ಆರತಿ ಶಿಫ್ರೆ 15, ಗಂಗಾ 93, ಸರ್ವೇಶ್ 205. ಮೊದಲಿಂದ ಹೇಳ್ಬಿಡ್ತೀನಿ. ರಂಗ 7 ಕೇಳಿದ್ದಾರೆ, ಉಮೇಶ್ ಬಂಟ್ವಾಳದಿಂದ 43 ಕೇಳಿದ್ದಾರೆ, ರಾಜು ಮಾಗಡಿ ರೋಡ್ 211, ಕೊಟ್ರೇಶ್ 111, ಸಮನ್ವಿತ ಮೈಸೂರು 121, ಪ್ರಾಣೇಶ್ 501 ಕೊಪ್ಪಳದಿಂದ, ಅರ್ಪಿತಾ 203 ಊರು ಹೇಳಿಲ್ಲ, ಶಿಲ್ಪಾ 15, ಆರತಿ ಶಿಪ್ರೆ 15 ಗೋವಾದಿಂದ, ಗಂಗಾ 93 ಊರು ಹೇಳಿಲ್ಲ, ಸರ್ವೇಶ್ 205. ಶುರು ಮಾಡೋಣವಾ? ನೆಕ್ಸ್ಟ್ ರಂಗ ಅವರೇ, ಬಾಬಾ ಏನು ಹೇಳ್ತಿದ್ದಾರೆ ಕುತೂಹಲ ನಿಮ್ಮಷ್ಟೇ ನನಗೂ ಇದೆ. ನಂಬರ್ 7, ಒಬ್ಬ ಅಜ್ಞಾತ ವ್ಯಕ್ತಿಯಿಂದ ನಿಮಗೆ ಜಯ ಉಂಟಾಗುವುದು, ಬಾಬಾರನ್ನು ಪ್ರಾರ್ಥಿಸಿ ಅಂತ ಬರ್ತಾ ಇದೆ ರಂಗ ಅವರೇ. ಓಕೆ, ನೆಕ್ಸ್ಟ್ ಉಮೇಶ್ ಬಂಟ್ವಾಳ್ 43, 43. ನೀವು ಸಂಪೂರ್ಣವಾಗಿ ಬದಲಾಗಬೇಕು. ನೋಡಿ ಏನು ಹೇಳ್ತಾ ಇದ್ದಾರೆ ಉಮೇಶ್ ಬಂಟ್ವಾಳ್ ಅವರೇ, ಕರೆಕ್ಟಾಗಿರೋದೇ ಬಂದಿದೆ ಅಂತ ಅನಿಸ್ತದೆ. ಯಾಕೆಂದರೆ ನನ್ನ ಹೆಸರು ಉಮೇಶ, ನಾನು ಬದಲಾಗಬೇಕಂತ ಅನ್ಕೋತಾ ಇರ್ತೀನಿ. ನೀವು ಸಂಪೂರ್ಣವಾಗಿ ಬದಲಾಗಬೇಕು, ಪ್ರಶಾಂತತೆ ಬೇಕಲ್ಲ, ಅದಕ್ಕಾಗಿ ಪ್ರತಿದಿನವೂ ಸುಂದರಕಾಂಡ ಪಠಣವನ್ನು ಮಾಡಿ, ಕುಟುಂಬವು ಸ್ಥಿರವಾಗಿರುತ್ತದೆ ಅಂತ ಬರ್ತಾ ಇದೆ. ನೆಕ್ಸ್ಟ್ ರಾಜು ಮಾಗಡಿ ರೋಡ್ 211, 211. ರಾಜು ಅವರೇ, ಹೇಗೆ ನಡೀತಾ ಇದೆ ಜೀವನ?
211. ನೋಡೋಣ ಏನು ಹೇಳ್ತಾರೆ ಬಾಬಾ. ನಿಮ್ಮ ಜೀವನವು ಎಲ್ಲ ರೀತಿಯಲ್ಲೂ ಉತ್ತಮವಾಗಿರುತ್ತದೆ ಅಂತ ಬರ್ತಾ ಇದೆ. ನೆಕ್ಸ್ಟ್ ಕೊಟ್ರೇಶ್ 111, 111, ಕೊಟ್ರೇಶ್ 111. ಬಾಬಾ ಏನು ಹೇಳ್ತಾ ಇದ್ದಾರಮ್ಮ? ನಿನ್ನ ಗುಣನಡತೆ ಉತ್ತಮವಾಗಿದ್ದರೆ ನಾನು ನಿನ್ನ ಜೊತೆ ಸದಾ ಇರ್ತೀನಿ. ನೋಡಿ, ಮನಸ್ಸಲ್ಲಿ ಕಫನ್ ಇಟ್ಕೊಂಡು ಒಬ್ರ ಕೈ ಮುರಲಿ, ಒಬ್ರ ಕಾಲು ಮುರಲಿ, ಒಬ್ರಿಗೆ ಹಂಗೆ ಆಗಲಿ ಅಂತಂದರೆ ಅಲ್ಲ ಅದು. ಓಕೆ, ನೆಕ್ಸ್ಟ್ ಸಮನ್ವಿತ 121, ಮೈಸೂರು, ನಮ್ಮ ಫೇವರೇಟ್ ಪ್ಲೇಸ್. ವಿವಾಹ ಕಾರ್ಯವು ನಿಮ್ಮ ಗೃಹದಲ್ಲಿ 4 ಮಾಸಗಳಲ್ಲಿ ನಡೆಯುವುದು ಸಮನ್ವಿತ. ಮೋಸ್ಟ್ಲಿ ನಿಮ್ಮ ಮಗಳದು ಅಥವಾ ನಿಮ್ಮದು ಯಾರ್ದು ವಿವಾಹದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಿ ಅನ್ಸುತ್ತೆ. ನಿಮ್ಮ ಗೃಹದಲ್ಲಿ 4 ಮಾಸಗಳಲ್ಲಿ 4 ಮಂತ್ಸಲ್ಲಿ ನಡೆಯುತ್ತೆ. ನನ್ನ ಚರಿತ್ರೆ ಪಠಣವನ್ನು ಮಾಡು, ಕಲ್ಯಾಣವು ತಪ್ಪದೇ ಆಗುತ್ತದೆ ಅಂತ ಬರ್ತಾ ಇದೆ ಸಮನ್ವಿತ ಅವರೇ. ಪ್ರಾಣೇಶ್ ರಾವ್ ಕೊಪ್ಪಳದಿಂದ 501. ನಮ್ಮ ತಂದೆ ಸ್ನೇಹಿತರೊಬ್ಬರು ಪ್ರಾಣೇಶ್ ರಾವ್ ಅಂತಿದ್ದಾರೆ, ಅವರು ಕೊಪ್ಪಳನೇ. I don't know ಅವರೇ ಹೌದಾ ಇಲ್ಲ ಗೊತ್ತಿಲ್ಲ. 501. ಸೊ ಸ್ವಲ್ಪ ಪೇಜ್ಗಳು ತೆಗಿಬೇಕು. ಓಕೆ, 488, 501. ಒಂಟಿ ಆದನೆಂದು ಯಾವಾಗಲೂ ದುಃಖಿಸಬೇಡ, ನಿನ್ನ ಜೊತೆ ನಾನು ಯಾವಾಗಲೂ ಇರುವೆನು, ಅದನ್ನು ಮನಗಾಣು, ನಿನ್ನ ಕಾರ್ಯವನ್ನು ಮುಂದುವರೆಸು ಅಂತ ಬರ್ತಾ ಇದೆ ಪ್ರಾಣೇಶ್ವರಿ. ಅರ್ಪಿತಾ 203, 203 ಅರ್ಪಿತಾ. ನೋಡೋಣ ಅರ್ಪಿತಾ, ನಿನ್ನಷ್ಟಕ್ಕೆ ಉತ್ತರ ನನಗಿದೆ. ಬಾಬಾ ಏನು ಹೇಳ್ತಾ ಇದ್ದಾರೆ ಅಂತ. 203. ಎಳ್ಳನ್ನು ದಾನ ಮಾಡು, ಸಿಂಗಲ್ ಲೈನರ್ ಆಯಿತಾ. ಎಳ್ಳು ಗೊತ್ತಲ್ಲ, ಎಳ್ಳು ಇರ್ತವೆ, ಎಳ್ಳು ದಾನ ಮಾಡಿ, ಅಷ್ಟೇ ಬಂದಿರೋದು. ನೆಕ್ಸ್ಟ್ ಶಿಲ್ಪಾ 15. ಶಿಲ್ಪಾ ನೋಡೋಣ, 15 ಯಾವ ಊರಂತ ಗೊತ್ತಿಲ್ಲ. ಶಿಲ್ಪಾ 15. ನಿಮ್ಮ ಆಲೋಚನೆಗಳನ್ನು ಕಡಿಮೆ ಮಾಡಿಕೊಂಡು ಬಾಬಾರವರ ಮೇಲೆ ಭಾರ ಬಿಡಿ. ನೋಡಿ ಶಿಲ್ಪ ಏನು ಹೇಳ್ತಾ ಇದ್ದಾರೆ ಬಾಬಾ. ಆರತಿ ಶಿಪ್ರೆ ಗೋವಾಯಿಂದ, ಅದೇ ಮತ್ತೆ ಅವರು 15 ಕೇಳಿದ್ದಾರೆ, ಅದೇ ಆನ್ಸರೇ. ನಿಮ್ಮ ಆಲೋಚನೆ ಕಡಿಮೆ ಮಾಡಿಕೊಂಡು ಆರತಿ ಅವರೇ ಬಾಬಾರ ಮೇಲೆ ಭಾರ ಹಾಕ್ಬೇಕಂತೆ ನೀವು. Okay, next Ganga 93. Ganga ನಂಗೆ ಆಪ್ತ ಮಿತ್ರದಲ್ಲಿ ಸೌಂದರ್ಯ ಕ್ಯಾರೆಕ್ಟರ್ ಏನು ಬರುತ್ತೆ, ಅವಳ ಹೆಸರು ಗಂಗಾ. 93. ವ್ಯಾಯಾಮವನ್ನು ಮಾಡಬೇಕು, ಶರೀರ ಆರೋಗ್ಯವು ಸುಧಾರಿಸುತ್ತದೆ, ಭಯ ಪಡಬೇಡಿ, ನಿಮ್ಮ ರಕ್ಷಕನಾಗಿ ನಾನಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಬಾಬಾ ಗಂಗಾ ಅವರೇ. ಸರ್ವೇಶ್ 205. ಸರ್ವೇಶ್ ಅವರು ಫೋನ್ ಮಾಡಿ ಹೇಳಿದರು 2 + 5 7 ಅಲ್ಲಣ್ಣ, ಅದಕ್ಕೆ 205 ಬಾಬಾನೇ ಕೊಟ್ಟರು ಅಂತ. ಓಕೆ, 205. ಓಕೆ, ನಿನ್ನ ಮನಸ್ಸಿನೊಳಗೆ ಕೆಟ್ಟ ವಿಷಯಗಳನ್ನು ತರಬೇಡ, ನನ್ನ ಮಂತ್ರ ಜಪ ಮಾಡು ಅಂತ ಬರ್ತಾ ಇದೆ. Okay Sarvesh, best of 10 ತೊಗೊಂಡಿದ್ದೀನಿ. ಇವತ್ತು ನಂಗೆ ತೃಪ್ತಿ ಆಯಿತು, ಯಾಕಂದರೆ ಒಂದು ಬೇರೆ ಗ್ಯಾಪ್ ಆಗ್ಬಿಡ್ತು. ಅಕ್ಟೋಬರಿಂದ ಒಂದು ವಾರನೂ ಗ್ಯಾಪ್ ಮಾಡಿರಲಿಲ್ಲ ನಾನು. ಇರಲಿ. ಖಾಪರ್ಡೆ ಡೈರಿ 40 ಆಗಬೇಕಿದು ನಿಮ್ಮ ಪ್ರಶ್ನೆ ಸಾಯಿ ಉತ್ತರ.
ಅದೇ ಹೇಳ್ತೀನಿ ಸ್ನೇಹಿತರೆ, ನನ್ನ ಫ್ರೆಂಡ್ ಸಂದೀಪ್ ಹೆಗ್ಗದ್ದೆ ಅವರು ಈಗ ಬದ್ರಿನಾಥ್ಗೆ ಹೋಗಿದ್ದಾರೆ, ನಾರ್ತ್ ಸೈಡು. ಅವರು ಮುಗಿದ ತಕ್ಷಣ ಬಂದಮೇಲೆ ಸಾಯಿಯ ಒಂದು ಶೃಂಖಲೆಯನ್ನು, ಸಚ್ಚರಿತ್ರೆ ಶೃಂಖಲೆಯನ್ನು ಕಂಟಿನ್ಯೂ ಮಾಡೋಣ ಅಂತ ಹೇಳಿದ್ದಾರೆ ಉಮೇಶಣ್ಣ ಅಂತ. Thank you. ನೀವು ಈ ತನ್ನ ಮೂಲಕ thanks ಹೇಳ್ತಾ ಇದ್ದೀನಿ ಸಂದೀಪ್ ಅವರೇ. ಖಾಪರ್ಡೆ ಡೈರಿ 40 ಆಗಲಿ. ರಿಂಗ್ಗಳ ಬಗ್ಗೆ ಮರ್ತಿಲ್ಲ. ಒಬ್ಬರು ಕೇಳಿದರು, ಆಮೆ ರಿಂಗ್ ತೋರಿಸಿ ಉಮೇಶ್ ಅಣ್ಣ ನಿಮ್ಮ ಕೈದು ಅಂತ. ಇದು ನೋಡಿ ಆಮೆ ರಿಂಗು, ಇದು ಆಮೆ ರಿಂಗು. ಇದು ಹಾಕ್ಕೊಂಡ್ರೆ ದುಡ್ಡು ಬರುತ್ತೆ ಅಂತ ಪ್ರತೀತಿ. ಈ ಆಮೆ ಮುಖ ಕೆಳಗಡೆ ಹೋಗ್ಬೇಕು, ಆಮೆ ಮುಖ ಮೇಲ್ಗಡೆ ಹೋಗ್ಬಿಟ್ರೆ ದುಡ್ಡು ಹೊರಗಡೆ ಹೋಗುತ್ತೆ. I believe in feng shui, ಅದಕ್ಕೋಸ್ಕರ ಇದನ್ನ ತೊಟ್ಟಿರೋದು. ಓಕೆ, ಮಾಡೋಣ ಕಾರ್ಯಕ್ರಮ. ಓಕೆ, ರಿಂಗ್ ಬಗ್ಗೆ ಮಾಡೋಣ. Please take care of yourself. ಸೆಕೆ ಎಲ್ಲ ಹೋಯಿತು, ಮಳೆ ಸ್ಟಾರ್ಟ್ ಆಯಿತು, ಎಲ್ಲೆಲ್ಲಿ ಹಿಂಸಾಚಾರಗಳು ಏನೇನೋ ನಡೀತಾ ಇದೆ ಸ್ನೇಹಿತರೆ. ಮನಸ್ಸನ್ನು ಪ್ರಕ್ಷುಬ್ಧ ಮಾಡ್ಕೋಬೇಡಿ. ಜಗಳ, ಜೂಟಿ, ಸಿಟ್ಟು, ಶಡದ ಎಲ್ಲ ಓಕೆ, ಆದರೆ ಒಂದು ಲೆವೆಲಲ್ಲಿ ಇರಬೇಕದು ಅಲ್ವಾ? ಎಲ್ಲೆಲ್ಲೋ ಹೋಗಿ ಏನೇನೋ ಆಗಿ ವಿಚಾರಗಳು, ಆಮೇಲೆ ಭಗವಂತನ ಹೆಲ್ಪಿಗೆ ಬರಲ್ಲ ಅಲ್ವಾ? ಸರ್ವೇ ಜನ ಸುಖಿನೋ ಭವಂತು. ಮತ್ತು ನೆಕ್ಸ್ಟ್ ವೀಕ್ ಸಿಗೋಣ. ಸಿಕ್ಕ ಕಾರ್ಯಕ್ಷಮತೆಯಲ್ಲಿ ನಾನೊಂದು ಚಿಕ್ಕ ಸಾಯಿ ಸೇವೆ ಮಾಡಿದ್ದೀನಿ. ಸಾಯಿರಾಮ್.